ಎಲ್ಲೆಲ್ಲಿಯೂ ನೀನಿಹೆಯಂತೆ, ಎಲ್ಲೆಲ್ಲಿಯೂ ನೀನಿಹೆಯಂತೆ, ಎಲ್ಲವೂ ನೀನಂತೆ, ಎಲ್ಲೆಲ್ಲಿಯೂ ನೀನಿಹೆಯಂತೆ. ಎಲ್ಲದರಾದಿಯು ನೀನಂತೆ, ಎಲ್ಲದರಂತವು ನೀನಂತೆ, ಚಿಂತೆಗೆ ತಿಳಿಯದೆ ಮಾತಿಗೆ ಸಿಲುಕದೆ ಅಂತರಾತ್ಮನಾಗಿಹೆಯಂತೆ, ಎಲ್ಲೆಲ್ಲಿಯೂ ನೀನಿಹೆಯಂತೆ, ಎಲ್ಲವೂ ನೀನಂತೆ, ಎಲ್ಲೆಲ್ಲಿಯೂ ನೀನಿಹೆಯಂತೆ. ವೇದಗಳರಿಯದ ವಿಭುವಂತೆ, ಯೋಗಿಗಳರಿಯದ ಪ್ರಭುವಂತೆ, ಭಕ್ತರ ಹೃದಯದಿ ನೆಲೆಸುತ ಮುದದಿ ಭಕ್ತವತ್ಸಲನಾಗಿಹೆಯಂತೆ, ಎಲ್ಲೆಲ್ಲಿಯೂ ನೀನಿಹೆಯಂತೆ. ಮಾಯಾತೀತನು ನೀನಂತೆ, ಮಾಯಾರೂಪಿಯು ನೀನಂತೆ, ಪಾಪ ಪುಣ್ಯಗಳ ಜನನ ಮರಣಗಳ ಮೀರಿಗ ಪುರುಷನು ನೀನಂತೆ, ಎಲ್ಲೆಲ್ಲಿಯೂ ಎಲ್ಲೆಲ್ಲಿಯೂ ನೀನಿಹೆಯಂತೆ. ಲೋಕವ ರಕ್ಷಿಸೆ ಬಗೆಯಂತೆ, ಶೋಕಿಪರಿಗೆ ನೀದಯೆಯಂತೆ, ರಾಮನು ನೀನಂತೆ, ಕೃಷ್ಣನು ನೀನಂತೆ, ಶ್ರೀ ನರಸಿಂಹನು ನೀನಂತೆ, ಅದ್ವಿತೀಯನಾಗಿಹೆಯಂತೆ, ಹೃದ್ವನವಾಸಿಯು ನೀನಂತೆ, ಶಕ್ತಿಯು ನೀನಂತೆ, ಸಿದ್ಧರ ಮುಕ್ತಿಯು ನೀನಂತೆ, ಎಲ್ಲೆಲ್ಲಿಯೂ ನೀನಿಹೆಯಂತೆ, ಎಲ್ಲವೂ ನೀನಂತೆ. ಅಂತೆ ಅಂತೆ ಯಾಕಂತೆ, ತತ್ವವೆಂಬುದು ಅಂತೆಯ ಸಂತೆ, ಅಂತೆ ಕಂತೆ ಯಾಕೀ ಚಿಂತೆ, ಕಟ್ಟ ಕಡೆಗೆ ನೀ ಬರಿಯಂತೆ, ಎಲ್ಲೆಲ್ಲಿಯೂ ಎಲ್ಲೆಲ್ಲಿಯೋ ಎಲ್ಲೆಲ್ಲಿಯೂ ನೀನಿಹೆಯಂತೆ, ಎಲ್ಲವೂ ನೀನಂತೆ, ಎಲ್ಲದರಾದಿಯು ನೀನಂತೆ, ಎಲ್ಲದರಂತವು ನೀನಂತೆ, ಚಿಂತೆಗೆ ತಿಳಿಯದೆ ಮಾತಿಗೆ ಸಿಲುಕದೆ ಅಂತರಾತ್ಮನಾಗಿಯಂತೆ, ಎಲ್ಲೆಲ್ಲಿಯೂ ಎಲ್ಲೆಲ್ಲಿಯೂ ನೀನಿಹೆಯಂತೆ, ನೀನಿಹೆಯಂತೆ, ನೀನಿಹೆಯಂತೆ.
ಕತ್ತಲು ಕವಿಯಿತು ಕಡುಘೋರವಾಗಿ, ಕಾಣದಾಯ್ತು ದಾರಿ ಪ್ರಭೋ, ಕಾಣದಾಯ್ತು ದಾರಿ. ಕತ್ತಲು ಕವಿಯಿತು ಕಡುಘೋರವಾಗಿ, ಕಾಣದಾಯ್ತು ದಾರಿ ಪ್ರಭೋ, ಕಾಣದಾಯ್ತು ದಾರಿ. ನಡೆದು ನಡೆದು ಬಲು ಬಳಲಿ ಸೋತರು, ನಡೆದು ನಡೆದು ಬಲು ಬಳಲಿ ಸೋತರು, ಸವೆಯದಾಯ್ತು ದಾರಿ ಶಂಭೋ, ಸವೆಯದಾಯ್ತು ದಾರಿ. ಕತ್ತಲು ಕವಿಯಿತು ಕಡುಘೋರವಾಗಿ, ಕಾಣದಾಯ್ತು ದಾರಿ ಶಂಭೋ ಪ್ರಭೋ, ಕಾಣದಾಯ್ತು ದಾರಿ. ದೂರ ದೂರ ಬಲು ದೂರ ನಿನ್ನ ಮನೆ, ಬರುವೆನೆಂತು ಬಳಿ ಸಾರಿ ಶಂಭೋ, ಬರುವೆನೆಂತು ಬಳಿ ಸಾರಿ. ಮುಗಿಸು ಬೇಗ ಈ ಕಠಿಣ ಯಾತ್ರೆಯನು, ನಿನ್ನ ಮುಖವ ತೋರಿ ಪ್ರಭೋ, ನಿನ್ನ ಮುಖವ ತೋರಿ. ಕತ್ತಲು ಕವಿಯಿತು ಕಡುಘೋರವಾಗಿ, ಕಾಣದಾಯ್ತು ದಾರಿ ಪ್ರಭೋ, ಕಾಣದಾಯ್ತು ದಾರಿ.
ಶಿವ ಶಿವ ಎನ್ನಬೇಕು. ಶಿವ ಶಿವ ಎನ್ನಬೇಕು. ಸದಾ ರಾಮ ರಾಮ ಎನ್ನಬೇಕು. ಸದಾ ಶಿವ ಎನ್ನುತ್ತ ರಾಮ ಧ್ಯಾನ ಮಾಡುತ್ತ ಪರಮಾನಂದವ ಪಡೆಯಬೇಕು. ಶಿವ ಶಿವ ಎನ್ನಬೇಕು. ಸದಾ ರಾಮ ರಾಮ ಎನ್ನಬೇಕು. ಕಂಗಳ ಮುಚ್ಚಿ ಶಿರವ ಬಾಗಬೇಕು. ಕೈಗಳ ಮುಗಿದು ವರವ ಬೇಡಬೇಕು. ಗಿರಿಜಾವರಗೆ ಫಲವ ನೀಡಬೇಕು. ಜಾನಕಿ ರಾಮನ ಆಲಯ ಕಾಯಬೇಕು. ಶಿವ ಶಿವ ಎನ್ನಬೇಕು. ಸದಾ ರಾಮ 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 ಎನ್ನಬೇಕು. ಹರಿ ಹರರಿಬ್ಬರಲಿ ಭೇದವೆಣಿಸಬೇಡಿ. ಶಂಕರ ರಾಮರ ಪಾಡಿಕೊಂಡಾಡಿ. ಚಂದ್ರಚೂಡನ ನಾಮಾಮೃತ ಪಾನ ಮಾಡಿ ಚನ್ನಿಗ ರಾಮನ ಮನದಣಿಯೇ ನೋಡಿ. ಶಿವ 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 ಎನ್ನಬೇಕು.
ನಂದಿವಾಹನನ ನಮಿಸಲು ಬನ್ನಿ, ನೀಲಕಂಠನ ಭಜನೆ ಕೇಳ ಬನ್ನಿ. ಬಾಲ ಹನುಮನ ಸ್ವಾಮಿ ನೋಡಲು ಬನ್ನಿ, ಭಕುತರ ಭಕ್ತರಾಗೋಣ ಬನ್ನಿ, ಭಕುತರ ಭಕ್ತರಾಗೋಣ ಬನ್ನಿ ಬನ್ನಿ. ಶಿವ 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 ಎನ್ನಬೇಕು. ರಾಮ ರಾಮ ಸದಾ ರಾಮ ರಾಮ ಎನ್ನಬೇಕು. ಎಲ್ಲ ರೂಪವು ತಾನಂತೆ ಶಿವ, ಎಲ್ಲೆಲ್ಲಿಯೋ ತಾನಿಹನಂತೆ. ಎಲ್ಲ ರೂಪವು ತಾನಂತೆ ಶಿವ, ಎಲ್ಲೆಲ್ಲಿಯೂ ತಾನಿಗನಂತೆ. ಅಲ್ಲಲ್ಲರಸುತ ಗುಡಿಗಳ ತಿರುಗುತ್ತ, ಅಲ್ಲಲ್ಲರಸುತ ಗುಡಿಗಳ ತಿರುಗುತ್ತ, ಕಳ್ಳರ ಕಣ್ಣಿಗೆ ಕಲ್ಲಂತೆ ಶಿವ ಎಲ್ಲ ರೂಪವು ತಾನಂತೆ. ಕಣ್ಣೆಂಬುದು ತನಗಿಲ್ಲಂತೆ, ಶಿವ ಕಣ್ಣಿಗೆ ಕಣ್ಣಾಗಿಗನಂತೆ. ಕಣ್ಣ ತೆರೆದು ತನ್ನ ಅರಸುವ ನರರಿಗೆ ಬಣ್ಣ ಬಣ್ಣವಾಗಿಹನಂತೆ ಶಿವ ಎಲ್ಲ ರೂಪವೋ ತಾನಂತೆ. ಶಂಕರನಾದವ ತಾನಂತೆ ಶಿವ, ಕಿಂಕರರಿಗೆ ಗುರು ತಾನಂತೆ. ಮಂಕನು ಬಿಡಿಸುವ ಕಿಂಕರರಿಗೆ ಗುರು ಶಂಕರನಾದವ ತಾನಂತೆ ಶಿವ. ಎಲ್ಲ ರೂಪವು ಎಲ್ಲ ರೂಪವು ತಾನಂತೆ ಶಿವ. ದೃಶ್ಯ ದೃಶ್ಯಗಳ್ ತಾನಂತೆ ಶಿವ, ಅದೃಶ್ಯ ವಿಧಾನವು ತಾನಂತೆ. ದೃಶ್ಯ ದೃಶ್ಯಗಳ್ ಎರಡರ ನಡುವೆ, ದೃಶ್ಯ ಅದೃಶ್ಯಗಳ್ ಎರಡರ ನಡುವೆ ಶಾಶ್ವತನಾದವ ಶಾಶ್ವತನಾದವ ತಾನಂತೆ ಶಿವ. ಎಲ್ಲ ರೂಪವು ತಾನಂತೆ ಶಿವ, ಎಲ್ಲೆಲ್ಲಿಯೂ ತಾನಿಗನಂತೆ, ಎಲ್ಲೆಲ್ಲಿಯೂ ತಾನು ಇಹನಂತೆ.